ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ಸಂಸದರು, ಜನಾನುರಾಗಿಗಳು ಆದಂಥ ಡಿ.ಕೆ. ಸುರೇಶ್ ಅಣ್ಣನವರ ಆಶೀರ್ವಾದದೊಂದಿಗೆ ಹಿರಿಯರಾದಂಥ ಎಸ್.ಆರ್. ಮುದ್ಲಿಂಗಪ್ಪನವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ, ಅದೇ ರೀತಿ ಮಹಿಳಾ ಉಪಾಧ್ಯಕ್ಷರಾಗಿ ಶ್ರೀಮತಿ ಗೀತಾರವರು ಆಯ್ಕೆಯಾಗಿದ್ದಾರೆ. ಅವರು ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಬಹಳ ಖುಷಿ ಏನಪ್ಪಾ ಅಂದರೆ, ಎಲ್ಲ ಗೌರವಾನ್ವಿತ ಸದಸ್ಯರು ಕೂಡ ಸಾರ್ವಜನಿಕ ಜೀವನದಲ್ಲಿ ತಮ್ಮದೇ ಆದ ಸೇವೆಯನ್ನು ಮಾಡಿ ಈ ದಿನ ಇಲ್ಲೆಲ್ಲರೂ ಕೂಡ ಸದಸ್ಯರಾಗಿ ಆಯ್ಕೆಯಾಗಿದ್ದೀರಿ. ನಮ್ಮ ರಾಜಶೇಖರ್ ಅವರು ಇರ್ಬೋದು, ಅನಿಲ್ ಅವರು ಇರ್ಬೋದು, ಧನಂಜಯ ಅವರು ಇರ್ಬೋದು, ಮಹಾದೇವನವರು ಇರ್ಬೋದು, ನಮ್ಮ ಸಿದ್ದೂರವ್ರು ಇರ್ಬೋದು, ನಮ್ಮ ಮಧುವಣ್ಣವ್ರು ಇರ್ಬೋದು, ನಮ್ಮ ನಾರಾಯಣಗೌಡರು ಇರ್ಬೋದು, ರಾಜಣ್ಣವ್ರು ಇರ್ಬೋದು, ಎಲ್ಲರೂ ಕೂಡ ನಿಮ್ಮೆಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ ಇತ್ತು ಅಂತ ಭಾವಿಸಿ, ನಮಗೆ ಹಲವಾರು ಜನ ಸಹಾಯವನ್ನು ಮಾಡಿದ್ದಾರೆ. ಯಾಕಂದರೆ ಒಂದು ಸಂಘ ಅವಿರೋಧವಾಗಿ ಸದಸ್ಯರ ಆಯ್ಕೆ ಆಗಬೇಕು ಅಂದರೆ ಅಲ್ಲಿ ಕಾಣದ ವ್ಯಕ್ತಿಗಳ ಸಹಾಯನೂ ಇರ್ತದೆ. ಮೊದಲು ಅವರೆಲ್ಲರೂ ಕೂಡ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ನೂತನವಾಗಿ.